ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸುದೇವ ಆಸ್ಟ್ರೋ ಗೋಲ್ಡ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ ಜೀವನದಲ್ಲಿ ನಾನು ಫೇಮಸ್ ಆಗಬೇಕು, ಪ್ರಸಿದ್ಧಿ ಆಗಬೇಕು ಅಂತ ಎಷ್ಟೊಂದು ಜನಕ್ಕೆ ಆಸಕ್ತಿ ಇರುತ್ತೆ. ಮತ್ತು ಇದಕ್ಕೆ ಎಷ್ಟೊಂದು ಜನ ಕಷ್ಟಪಡ್ತಿರ್ತಾರೆ ಫೇಮಸ್ ಆಗೋಕ್ಕೆ. ಇವತ್ತು ನಾನು ಜಾತಕದಲ್ಲಿ ಯಾವ ಕಾಂಬಿನೇಷನ್ಸ್ ಇದ್ದರೆ ಫೇಮಸ್ ಆಗ್ತೀರಾ ಮತ್ತು ಯಾವ ಗ್ರಹದಿಂದ ಫೇಮಸ್ ಆಗ್ತೀರಾ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಎಲ್ರಿಗೂ ಫೇಮಸ್ ಆಗಬೇಕು ಅಂದರೆ ಗಜಕೇಸರಿ ಯೋಗ ಇದೆಯಾ, ಅಮಲ ಯೋಗ ಇದೆಯಾ, ಪಂಚ ಮಹಾಪುರುಷ ಯೋಗ ಇದೆಯಾ, ಅಥವಾ ಯೋಗಗಳಿದ್ರೆ ನಾವು ಫೇಮಸ್ ಆಗ್ತೀವಿ ಅಂತ ಅನ್ಕೊಂಡಿದ್ದಾರೆ. ಅದು ತಪ್ಪು. ಮತ್ತೆ ಮೇನಾಗಿ ಗುರು ಗ್ರಹ ಇಂದ ನಾವೇನಾದ್ರು ಫೇಮಸ್ ಆಗ್ತೀವಾ ಮತ್ತೆ ಸೂರ್ಯಯಿಂದ ಫೇಮಸ್ ಆಗ್ತೀರಾ ಅಂತ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್, ಯಾವ ಗ್ರಹದಿಂದ ಒಬ್ಬ ಮನುಷ್ಯ ಫೇಮಸ್ ಆಗ್ತಾನೆ ಅಂತ. ಯಾವ ಗ್ರಹದಿಂದ ಅಂತ ನೋಡೋದಾದ್ರೆ ರಾಹು ಗ್ರಹ. ಯಾರ ಜಾತಕದಲ್ಲಿ ರಾಹು ಕೇಂದ್ರ ತ್ರಿಕೋಣದಲ್ಲಿರುತ್ತೆ ಮತ್ತೆ ಶುಕ್ರ ಕೇಂದ್ರ ತ್ರಿಕೋಣದಲ್ಲಿರುತ್ತೆ, ಅಥವಾ ಒಂದೇ ಮನೆಯಲ್ಲಿದ್ರೆ ರಾಹು ಮತ್ತೆ ಶುಕ್ರ ಅವರು ಜೀವನದಲ್ಲಿ ಫೇಮಸ್ ಆಗ್ತಾರೆ. ಒಂದನೇ ಮನೆ ಅವು ಕೇಂದ್ರ ತ್ರಿಕೋಣ ಅಂತ ಯಾವ ಮನೆಯಿಂದ ಅಂದ್ರೆ ನಿಮ್ಮ ಲಗ್ನದಿಂದ ಒಂದನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ ಮತ್ತೆ 10ನೇ ಮನೆ ಕೇಂದ್ರ ಮನೆ ಆಗುತ್ತೆ. ಮತ್ತೆ ತ್ರಿಕೋಣ 1, 5, 9 ಈ ಮನೆಗಳ ಏನಾದ್ರೂ ರಾಹು ಮತ್ತೆ ಶುಕ್ರ ಇದ್ರೆ ಇದು ಫಸ್ಟ್ ಸ್ಟೆಪ್ ಫೇಮಸ್ ಆಗ್ತೀರಾ ಅಂತ. ನೆಕ್ಸ್ಟು ಯಾವಾಗ ಫೇಮಸ್ ಆಗ್ತೀವಿ ಒಬ್ಬ ಮನುಷ್ಯ ಯಾವಾಗ ಸರ್ ಅಂತ ಟೈಮಿಂಗ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ ದಶದಲ್ಲಿ ಅವನು ಫೇಮಸ್ ಆಗ್ತಾನೆ ಅಂದರೆ ಅವನ ಲಗ್ನದಿಂದ ಮೂರನೇ ಮನೆ ಅದು ಬಂದಾಗ ಸ್ವಲ್ಪ ಫೇಮಸ್ ಆಗುವಂಥದ್ದು. ಮತ್ತೆ ಈ ನಾವು ನವಗ್ರಹಗಳಲ್ಲಿ ಎಲ್ಲ ತುಂಬ ಗ್ರಹಗಳಲ್ಲಿ ಅತಿ ಹೆಚ್ಚು ಅಂದರೆ ಒಂದು 4ರಿಂದ 5 ಗ್ರಹಗಳಲ್ಲಿ 4 ಮತ್ತು 10ನೇ ಮನೆ ಏನಾದರೂ ಇಂಡಿಕೇಶನ್ಸ್ ಆದರೆ ಪ್ಲಾನೆಟ್ ಅಲ್ಲಾದ್ರೂ ಸರಿ, ನಕ್ಷತ್ರದಲ್ಲಾದರೂ ಸರಿ, ಅಥವಾ ಸಬ್ಲಾರ್ಡ್ ಅಲ್ಲಾದ್ರೂ 4, 10 ಕಾಂಬಿನೇಷನ್ಸ್ ಜೊತೆಗೆ 11ನೇ ಮನೆ ಬಂದಾಗ ಅವರು ತುಂಬಾನೇ ಫೇಮಸ್ ಆಗುವಂಥದ್ದು. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ವಿಚಾರ ಆಗಲಿ, ಅವನೊಬ್ಬ ಡಾಕ್ಟರ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಅಥವಾ ಒಬ್ಬರು ಅಡುಗೆ ಮಾಡೋರಾಗಲಿ, ಅವನ ಕ್ಷೇತ್ರದಲ್ಲಿ ಫೇಮಸ್ ಆಗಬೇಕು ಅಂದರೆ ಮೂರನೇ ಮನೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಜೊತೆಗೆ ಐದನೇ ಮನೆ ತುಂಬಾನೇ ಇಂಪಾರ್ಟೆಂಟು, ಮತ್ತು ಎಂಟನೇ ಮನೆ ಅನ್ನೋನ್ ಟ್ಯಾಲೆಂಟ್. ಈ 3, 5, 8 ಕಾಂಬಿನೇಷನ್ಸ್ ಬಂದಾಗ ಯೂಟ್ಯೂಬಲ್ಲಿ ಬರುವಂಥದ್ದು, ದೊಡ್ಡ ಸ್ಕ್ರೀನಲ್ಲಿ ಬರುವಂಥದ್ದು ಹೆಸರಾಗುತ್ತೆ. ಅದರಲ್ಲಿ ನಮಗೆ ದುಡ್ಡು ಬರುತ್ತಾ ಅಂತ ನಾವು ನೋಡೋದಾದ್ರೆ, ನೇಮ್ ಅಂಡ್ ಫೇಮ್ ಬರುತ್ತಾ ಅಂದರೆ 10 and 11 combinations ಇದ್ರೇನೆ ಅವನು ಪ್ರಸಿದ್ಧಿಯಾಗಕ್ಕೆ ಸಾಧ್ಯ. ಇದೆಲ್ಲ ನಮಗೆ ದಶಾಭುಕ್ತಿಗಳಲ್ಲಿ ಈ ಕಾಂಬಿನೇಷನ್ಸ್ ಬಂದಾಗ ಅವರು ಹೆಸರುವಾಸಿ ಆಗ್ತಾರೆ. ಆಗ್ಲೇ ಹೇಳ್ದಂಗೆ ಶುಕ್ರ ಮತ್ತೆ ರಾಹು ಇದ್ರೆ ಫಸ್ಟ್ ಸ್ಟೆಪ್ ಅಲ್ಲಿ ಇವರು ಫೇಮಸ್ ಆಗ್ತಾರೆ ಅಂತ ತಿಳ್ಕೊಳ್ಬೋದು. ಸರ್ ನನಗೆ ಎಷ್ಟೊಂದ್ ಜನ ಸರ್ ನಮ್ಗಿದೆ ಬಟ್ ಆದ್ರೂ ನಾವು ಫೇಮಸ್ ಆಗಿಲ್ಲ ಅಂದ್ರೆ ಅವರ ದಶಾಭುಕ್ತಿಗಳಲ್ಲಿ 8ನೇ ಮನೆ 12ನೇ ಮನೆ ಬಟ್ ಗುಡ್ ಕಾಂಬಿನೇಷನ್ಸ್ ಇರಲ್ಲ, ಬರೀ 8-12 ಕಾಂಬಿನೇಷನ್ಸ್ ಇರುತ್ತೆ. ಗುಡ್ ಕಾಂಬಿನೇಷನ್ಸ್ ಅಂತ ನಾವು ನೋಡ್ಬೇಕಾದ್ರೆ 2ನೇ ಮನೆ, 3ನೇ ಮನೆ, 4ನೇ ಮನೆ, 5ನೇ ಮನೆ, 8, ಅದ್ರ ಜೊತೆಗೆ 10, 11 ಬಂದಾಗ ಪರಿಪೂರ್ಣವಾಗಿ ಅವರು ನಂಬರ್ 1 ಪೊಸಿಷನ್ ಅಲ್ಲಿ ಇರ್ತಾರೆ. ಇದೇ ದಶ ನೆಕ್ಸ್ಟ್ ದಶಗೂ ಕಂಟಿನ್ಯೂ ಆಗ್ಬೇಕು. ಉದಾಹರಣೆಗೆ ಗುರು ದಶದಲ್ಲಿ ಕಾಂಬಿನೇಷನ್ಸ್ ಇದೆ, 16 ವರ್ಷ ನಂಬರ್ 1 ಪೊಸಿಷನ್ ಅಲ್ಲಿ ಇರ್ತಾರೆ. ನೆಕ್ಸ್ಟ್ ಶನಿ ದಶ ಬರೋ ಟೈಮಲ್ಲಿ ಆ ಕಾಂಬಿನೇಷನ್ನೇ ಇರಲ್ಲ. ಆ ದಶದಲ್ಲಿ ಬರುವಂಥದ್ದು 3ನೇ ಮನೆ, 4, 5, 8, 10, 11ನೇ ಮನೆ ನೆಕ್ಸ್ಟ್ ಶನಿ ದಶೆಯಲ್ಲಿ ಯಾರಿಗೂ ಬರಲ್ಲ. ಅದು ತುಂಬಾ ರೇರ್. ಆ ಥರ ಬಂದಿರೋರು ಮಾತ್ರ ಎಲ್ಲಾ ಸ್ಟೆಪ್ಪಲ್ಲೂ ಅವ್ರ ಲೈಫಲ್ಲಿ ಪಾಸ್ ಮಾಡ್ಕೊಂಡು ಹೋಗುವಂತ ಸಾಧ್ಯ ಆಗುತ್ತೆ. ಇಲ್ದೋದ್ರೆ ಒಂದಷ್ಟು ವರ್ಷ ಅವರು ನಂಬರ್ 1 ಪೊಸಿಷನ್ ಅಲ್ಲಿ ಇರ್ತಾರೆ, ಆಮೇಲೆ ಡೌನ್ ಆಗ್ಬಿಡ್ತಾರೆ. ಇದು ಪ್ರತಿಯೊಬ್ಬರಿಗೂ ಫಿಲಮ್ ಇಂಡಸ್ಟ್ರಿ ತುಂಬಾ ಜಾಸ್ತಿ ಆಗುವಂಥದ್ದು. ಇದು 3ನೇ ಮನೆ ಇದ್ರೆ ಅವರು ಸೀರಿಯಲ್ ಅಂತ ಕಡೆ ಹೋಗುವಂಥದ್ದು. ಅದ್ರ ಜೊತೆ 5ನೇ ಮನೆ ಆಡಾದ್ರೆ ಬಿಗ್ ಫಿಲಮ್ ಎಲ್ಲ ಮಾಡುವ ಅವಕಾಶ ಸಿಗುತ್ತೆ. ಅದ್ರ ಜೊತೆ 8ನೇ ಮನೆ ಇದ್ರೆ ಅನ್ನೋನ್ ಟ್ಯಾಲೆಂಟೆಡ್ ಫೇಮಸ್ ಆಗ್ತಾರೆ. ಈ ರೀತಿ ಕಾಂಬಿನೇಷನ್ಸು ಯಾವ ಸಮಯದಲ್ಲಿ ಬರುತ್ತೆ ಅಂತ ನಾವು ದಶಾಭುಕ್ತಿಗಳಲ್ಲಿ ನಿಖರವಾಗಿ ತಿಳ್ಕೊಳ್ಬೋದು. ಮತ್ತೆ ಫೇಮಸ್ ಆಗಕ್ಕೆ ಎಷ್ಟೊಂದು ಜನಕ್ಕೆ ಆಸಕ್ತಿ, ಯಾವ್ದಾದ್ರು ವಿಚಾರದಲ್ಲಿ ಫೇಮಸ್ ಆಗ್ಬೇಕು. ಎಷ್ಟೊಂದು ಜನ ಕನ್ಸ್ಟ್ರಕ್ಷನ್ ಲೆವೆಲಲ್ಲೇ ಫೇಮಸ್ ಆಗಿರ್ತಾರೆ. ಯಾಕಂದ್ರೆ ಕನ್ಸ್ಟ್ರಕ್ಷನ್ಗೆ ಮೇನ್ ಆಗಿ 4ನೇ ಮನೆ ಇರಲೇಬೇಕು. 4ನೇ ಮನೆ ಜೊತೆ 10ನೇ ಮನೆ 11ನೇ ಮನೆ ಬಂದ್ರೆ ಫೇಮಸ್ ಅವರು ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ. ಮೇನ್ ಆಗಿ 4ನೇ ಮನೆನೇ ಇಲ್ಲ ಅಂದ್ರೆ ಅವ್ರು ಫೇಮಸ್ ಆಗಲ್ಲ, ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲೂ ಅವ್ರು ಹೋಗಕ್ ಹೋಗಲ್ಲ. ಎಷ್ಟೊಂದು ಜನ ಕಷ್ಟಪಟ್ಟು ಮಾಡ್ತಿರ್ತಾರೆ, ಇಷ್ಟಪಟ್ಟು ಮಾಡ್ತಿರಲ್ಲ. ಕಷ್ಟಪಟ್ಟು ಮಾಡುವಂಥದ್ದು ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ. ಈಗ ಅವ್ರ ಪೇರೆಂಟ್ಸ್ ಏನೋ ಬಲವಂತವಾಗಿ ಇಂಜಿನಿಯರಿಂಗ್, ಸಿವಿಲ್ ಇಂಜಿನಿಯರಿಂಗ್ ಕೊಡ್ಸಿರ್ತಾರೆ, ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ, ಬಟ್ ಆದ್ರೂ ಸೇರ್ಕೊಬಿಟ್ಟಿರ್ತಾರೆ. ಇಂಥವ್ರಿಗೆ ಅವ್ರಿಗೆ ಫೇಮಸ್ ಆಗಕ್ ಆಗ್ತಿರಲ್ಲ, ಯಾಕಂದ್ರೆ ಕಾಂಬಿನೇಷನ್ಸ್ ಇರಲ್ಲ, ಅವರು ದಶಾಭುಕ್ತಿಗಳಲ್ಲೂ ಇರಲ್ಲ. ಇಲ್ಲಿ ಒಂದೊಂದು ವಿಚಾರಕ್ಕೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದೊಂದು, ಈಗ ಮದುವೆ ಆಗಿಲ್ಲ 7ನೇ ಮನೆ ಆಕ್ಟಿವೇಟ್ ಆಗ್ಬೇಕು, ಮಕ್ಕಳಾಗಿಲ್ಲ 5ನೇ ಮನೆ ಆಕ್ಟಿವೇಟ್ ಆಗ್ಬೇಕು, ಅವ್ರಿಗೇನಾದ್ರೂ ಪೇರೆಂಟ್ಸ್ ಇಂದ ಅಥವಾ ಮದುವೆ ಆಗಿ ಹೋಗಿ ಅಲ್ಲಿ ಅತ್ತೆ ಮಾವಯಿಂದ ಸಪೋರ್ಟ್ ಸಿಗ್ಬೇಕು, ಅಲ್ಲಿ 9ನೇ ಮನೆ ಆಕ್ಟಿವೇಟ್ ಆದ್ರೆ ಸಪೋರ್ಟ್ ಸಿಗುತ್ತೆ. ಈ ರೀತಿ ಕಾಂಬಿನೇಷನ್ಸು ಒಂದೊಂದು ಸ್ಟೆಪ್ಪಲ್ಲೂ ನಾವು ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರ್ಬೇಕು ಅಂದ್ರೆ 2ನೇ ಮನೆ ಚೆನ್ನಾಗಿರ್ಬೇಕು, 6ನೇ ಮನೆ ಇದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರುತ್ತೆ. ಈ ರೀತಿ ಒಂದೊಂದು ಸ್ಟೆಪ್ಪಲ್ಲೂ ಒಂದೊಂದು ಕಾಂಬಿನೇಷನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇಲ್ಲಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ಗ್ರಹನೂ ಕೆಟ್ಟದಲ್ಲ, ಯಾವ ಗ್ರಹನೂ ತುಂಬಾ ಒಳ್ಳೇದು ಅಲ್ಲ. ಆ ಗ್ರಹ ಸಮಯಕ್ಕೆ ಬಂದಾಗ ಗುಡ್ ಅಂಡ್ ಬ್ಯಾಡ್ ಟೈಮ್ಸ್ ನಾವು ನೋಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಇಲ್ಲದೆ ಇದ್ರೆ ಈ ರೀತಿ ಸಮಸ್ಯೆಗೆ ನಾವು ಸಿಗಾಕೊಳ್ತೀವಿ. ಓ, ನಮ್ಗೀಗ ಗುಡ್ ಟೈಮ್ ಗಜಕೇಸರಿ ಯೋಗ ನಡೀತಾ ಇದೆ ಅಂತ ನಾವು ಅಂತೀವಿ, ಬಟ್ ಅಲ್ಲಿ ಏನಪ್ಪಾ ಅಂದ್ರೆ ಸ್ವಲ್ಪ ಸಮಸ್ಯೆನೇ ಇರುತ್ತೆ. ಯಾಕಂದ್ರೆ ದಶಾಭುಕ್ತಿಗಳು ಮೇನ್ ಆಗಿ ಹೆಲ್ಪ್ ಮಾಡ್ಬೇಕು. ಗಜಕೇಸರಿ ಯೋಗ ಅಂದ್ರೆ ಅಥವಾ ಗುರು ದಶ ಬರಬೇಕು ಅಥವಾ ಚಂದ್ರ ದಶ ಬರಬೇಕು. ಅದ್ರ ಜೊತೆಗೆ ಕಾಂಬಿನೇಷನ್ಸ್ ಅಲ್ಲಿ ಪ್ಲಾನೆಟರಿ ಪೊಸಿಷನ್ಸ್ ಆಗಲಿ, ನಕ್ಷತ್ರದಲ್ಲಾಗಲಿ, ಅದ್ರ ಉಪನಕ್ಷತ್ರದಲ್ಲಾದ್ರೂ ಕಾಂಬಿನೇಷನ್ಸ್ ಬಂದಾಗ ಅವನು ಫೇಮಸ್ ಆಗುವಂಥದ್ದು. ಈ ರೀತಿ ಯಾವ ಗ್ರಹ ಫೇಮಸ್ ಆಗಿದೆ ಅಂತ ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ನಿಖರವಾಗಿ ಸುಲಭವಾಗಿ ತಿಳ್ಕೊಳ್ಬೋದು. ಇಲ್ಲದವ್ರೆ ಸುಮ್ಮನೆ ಕಷ್ಟ ಪಡ್ತಾನೆ ಇರ್ತೀವಿ ನಾವು ಲೈಫ್ ಲಾಂಗು, ಫೇಮಸ್ ಆಗ್ತೀವ ಏನೂ ಮಾಡಿರಲ್ಲ, ಅವ್ರು ಫೇಮಸ್ ಆಗ್ಬಿಡ್ತಾರೆ. ನಾವು ಇಷ್ಟೊಂದು ಎಫರ್ಟ್ ಹಾಕ್ತಿರ್ತೀವಿ, ಬಟ್ ಆದರೂ ಫೇಮಸ್ ಆಗಲ್ಲ. ಎಷ್ಟೋ ಜನಕ್ಕೆ ಇದು ಆಲೋಚನೆ ಬಂದಿರುತ್ತೆ, ಏನೂ ಎಫರ್ಟ್ ಆಗದೆ ಇರೋರು ಫೇಮಸ್ ಆಗಿದ್ದಾರೆ, ನಾವು ಅಷ್ಟು ಎಫರ್ಟ್ ಹಾಕಿರ್ತೀವಿ ಆದರೂ ಫೇಮಸ್ ಆಗಲ್ಲ ಅಂತ ಎಷ್ಟೊಂದು ಜನಕ್ಕೆ ಈ ಡೌಟ್ ಬಂದರೆ ಸಿಂಪಲಾಗಿ ನಾವು ನೋಡ್ಕೊಳ್ಳುವಂಥದ್ದು ನಿಮ್ಮ ಡೇ ಟು ಟೈಮಿಂಗ್ಸ್ ಪ್ಲೇಸಲ್ಲಿ ಹಾಕಿದಾಗ ದಶಾಭುಕ್ತಿಗಳು ಅಂತ ನಾವು ನೋಡ್ತೀವಿ. ಅಲ್ಲಿ ನಿಖರವಾಗಿ ಯಾವ ಸಮಯಕ್ಕೆ ಅವರು ಪ್ರಸಿದ್ಧಿ ಆಗ್ಬೋದು ಅಥವಾ ಅವ್ರ ಲೈಫಲ್ಲಿ ಏಳು ಬೀಳುಗಳು ಏನಿರುತ್ತೆ ಅಂತ ನಾವು ನಿಖರವಾಗಿ ಸುಲಭವಾಗಿ ನೋಡ್ಬೋದು. ಇಷ್ಟು ಫೇಮಸ್ ಆಗೋಕ್ಕೂ ವಿಚಾರ ರಾಹು ಮತ್ತು ಶುಕ್ರ ಸ್ಟ್ರಾಂಗ್ ಆಗಿರಬೇಕು. ಅದು ಬಿಟ್ಟು ನಾವು ಮೀಡಿಯಾಗೆ ಬರಬೇಕು, ಯೂಟ್ಯೂಬ್ ಬರಬೇಕು ಅಂದರೆ 3ನೇ ಮನೆ, 5ನೇ ಮನೆ, 8ನೇ ಮನೆ, 2ನೇ ಲೆವೆಲಲ್ಲಿ ಇರಬೇಕು. ಅದ್ರ ಜೊತೆ ಯಾವಾಗಲೂ ಫೇಮಸ್ ಆಗಿರಬೇಕು ಅಂದರೆ 4, 10, 11 ಕಾಂಬಿನೇಷನ್ಸು ನಕ್ಷತ್ರದಲ್ಲಿ ಅಥವಾ ಸಬ್ಲಾರ್ಡಲ್ಲಿ ಬಂದಾಗ ಎನಿ ಟೈಮ್ ಫೇಮಸ್ ಆಗಿರ್ತೀವಿ. ಅಲ್ಲಿ ದಶಾಭುಕ್ತಿಗಳನ್ನು ಬರಲ್ಲ. ಗುರು ದಶ ಆದಮೇಲೆ ನೆಕ್ಸ್ಟು ಶನಿ ದಶದಲ್ಲೂ ಅದೇ ಬಂದಾಗ ಫೇಮಸ್, ಶನಿ ಆದಮೇಲೆ ನೆಕ್ಸ್ಟು ಬುಧದಲ್ಲೂ ಬಂದಾಗ ಅದು ಫೇಮಸ್ ಆಗಿ ಉಳ್ಕೊಳ್ತೀವಿ. ಯಾವಾಗ ಕಟ್ಟಾಗುತ್ತೆ, ಒಂದು ದಶದಿಂದ ಇನ್ನೊಂದು ದಶ ಬಂದಾಗ ಆ ಕಾಂಬಿನೇಷನ್ಸು ಕಟ್ಟಾಗುತ್ತೆ ಅಥವಾ ಇರಲ್ಲ, ಅವತ್ತು ಅವರು ಫೇಮ್ನ ಕಳ್ಕೊಳ್ಳುವಂಥದ್ದು. ಅದು ಯಾವುದೇ ವಿಚಾರ ಆಗಲಿ, ಒಂದು ಅಡುಗೆ ಮಾಡುವಂಥ ವಿಚಾರ ಆಗಲಿ, ಒಬ್ರು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಫೇಮಸ್ ಡಾಕ್ಟರ್ ಅಂತಾರೆ. ಹೆಸರು ಎಷ್ಟು ಜನ ಇಂಜಿನಿಯರಿಂಗ್ ಮಾಡಿರ್ತಾರೆ, ಎಷ್ಟು ಜನ ಡಾಕ್ಟರ್ ಮಾಡಿರ್ತಾರೆ, ಅವ್ರನ್ನೇ ಯಾಕೆ ಫೇಮಸ್ ಅಂತ ಹೇಳ್ಬೇಕು? ಯಾಕಂದರೆ ಕಾಂಬಿನೇಷನ್ಸಲ್ಲಿ ಇದ್ದವ್ರು ಮಾತ್ರನೇ ಹೆಸರುವಾಸಿ ಆಗುವಂಥ ಸಾಧ್ಯ. ಯಾಕಂದರೆ ನೀವು 100ಕ್ಕೆ 100 ತೆಗ್ದಿದ್ರು ಎಷ್ಟೋ ಸಲ ಫೇಮಸ್ ಆಗಿರಲ್ಲ, ಒಂದು 60% ತೆಗ್ದಿರೋನು ಫೇಮಸ್ ಆಗಿಬಿಡ್ತಾನೆ, ಅದು ಯಾವುದೇ ವಿಚಾರ ಆಗಿರ್ಬೋದು. ಈ ರೀತಿ ಯಾಕೆ ತಂದ್ಕೊಡುತ್ತೆ ಅಂದರೆ ಇದು ಒಂದು ಪೂರ್ವ ಪುಣ್ಯ ಮಾಡಿರಬೇಕಾಗುತ್ತೆ, ಅದು ನಮ್ಮ ಕೈಲಿರಲ್ಲ, ಆಟೋಮೆಟಿಕ್ ಆಗಿ ಅದು ಬಂದಿರುತ್ತೆ. ಇನ್ನೊಂದು ಈ ನಡೀತಿರುವಂಥ ದಶಾಭುಕ್ತಿಗಳು ಅವ್ರಿಗೆ ವರವಾಗಿ ಬಂದಿರುತ್ತೆ. ಇವೆರಡು ಪೂರ್ವ ಪುಣ್ಯ ಪ್ಲಸ್ ದಶಾಭುಕ್ತಿಗಳು ಇಂದ ಅವರು ಫೇಮಸ್ ಆಗೋಕ್ಕೆ ಸಾಧ್ಯ. ಈ ಕಾಂಬಿನೇಷನ್ಸ್ ನಾವು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸುಲಭವಾಗಿ ತಿಳ್ಕೊಳ್ಬೋದು. ಫೇಮಸ್ ಆಗ್ತೀವಾ ಅಥವಾ ಸಮಸ್ಯೆ ಯಾವಾಗ ಬರುತ್ತೆ ಜೀವನಕ್ಕೆ, ಲೈಫ್ ಲಾಂಗ್ ಸಮಸ್ಯೆನಾ? ಒಬ್ರು ಹೇಳ್ತಿರ್ತಾರೆ, ಸರ್ ನಂಗೆ ಹುಟ್ಟಿನಾಗಿಂದನೂ ಸಮಸ್ಯೆ, 50 ವರ್ಷ ಆಯಿತು ನನಗೆ, ಇವತ್ತು ಕೂಡ ಒಂದು ಮನೆ ಕಟ್ಟೋಕ್ಕಾಗಿಲ್ಲ, ಒಂದು ಸೈಟ್ ತಗೊಳಕ್ಕಾಗಿಲ್ಲ, ಯಾವಾಗಲೂ ಸಾಲ ಬ್ಯಾಂಕಲ್ಲಿ. ಏನಕ್ಕೆ ಅಂದರೆ ಕಾಂಬಿನೇಷನ್ಸು ಆ ರೀತಿ ಸಮಸ್ಯೆ ಇರುತ್ತೆ. ಒಂದೊಂದು ದಶ ನಿಮಗೆ ಸಮಸ್ಯೆ ಆಗ್ಬಿಟ್ರೆ ನೀವು ಜೀವನದಲ್ಲಿ ತಲೆ ಎತ್ತಕ್ಕಾಗಲ್ಲ. ಗುರುದಶ ಸಮಸ್ಯೆ ಕೊಡ್ತು ಅಂದರೆ ಹೋಯ್ತು 16 ವರ್ಷ. ಈಗ ಗುರುದಶ ಮುಗಿಸ್ಕೊಂಡು ಶನಿ ದಶಕ್ಕೆ ಬರ್ತೀನಿ, ಅಲ್ಲೂ ಸಮಸ್ಯೆ ಕೊಡ್ತು ಅಂದ್ರೆ 19 ವರ್ಷ ಕೊಲ್ಯಾಪ್ಸ್ ಆಗ್ಬಿಡುತ್ತೆ. ಈ ರೀತಿ ಸಮಸ್ಯೆ ಆಗ್ತಾ ಹೊಂಟೋಗುತ್ತೆ. ನೆಕ್ಸ್ಟು ಬುಧ ದಶೆಗೆ ಹೋಗ್ತೀರಾ, ಅಲ್ಲೊಂದು 17 ವರ್ಷ ಅಲ್ಲಿ ಸಮಸ್ಯೆ ಪಟ್ಬಿಡ್ತೀರಾ. ಎಲ್ಲಿ ಇನ್ನ ಜೀವನದಲ್ಲಿ ಬೆಳೆಯೋಕ್ಕೆ ಸಾಧ್ಯ? ಕಾಂಬಿನೇಷನ್ಸ್ ಅಲ್ಲಿ ಇದ್ರೆ ನಾವು ಬೆಳೆಯುವಂಥದ್ದು. ಅಟ್ಲೀಸ್ಟ್ ಕಾಂಬಿನೇಷನ್ಸ್ ಅಲ್ಲಿ ಯಾವುದೇ ಗ್ರಹ ಆಗಲಿ, 2ನೇ ಮನೆ, 11ನೇ ಮನೆ, 7ನೇ ಮನೆ ಆಕ್ಟಿವೇಟ್ ಆಗಿರುವಂಥ ಗ್ರಹಗಳನ್ನೇ ನಾವು ಉಂಗುರ, ರುದ್ರಾಕ್ಷಿ ಮತ್ತೆ ಮಂತ್ರ ಪಠನೆ ಮಾಡಿದ್ರೆ ನಮ್ಗೇನು ಈ ಸಮಸ್ಯೆ ಇದೆ ಇದರಿಂದ ಸ್ವಲ್ಪ ಹೊರಗೆ ಬರ್ಬೋದು. ಗ್ರಹ ಯಾವುದೇ ದಶೆ ನಡೀತಿರ್ಲಿ, ಯಾವುದು ಸ್ಟ್ರಾಂಗ್ ಆಗಿದೆ ನಮ್ಮ ಈ ಪ್ಲಾನೆಟರಿ ಪೊಸಿಷನ್ಸ್ ಅಲ್ಲಿ 9 ಗ್ರಹಗಳಲ್ಲಿ ಯಾವುದು ಸ್ಟ್ರಾಂಗ್ ಆಗಿದೆ ಅದಕ್ಕೆ ಅತಿ ಹೆಚ್ಚು ಮಂತ್ರ ಪಠನೆ ಫಸ್ಟ್, ಎರಡನೇದು ನೀವು ಹಾಕೊಳ್ಳುವಂಥ ರುದ್ರಾಕ್ಷಿ, ಮೂರನೇದು ನೀವು ಹಾಕೊಳ್ಳುವಂಥ ರತ್ನಗಳು, ಜೆಮ್ ಸ್ಟೋನ್ಸ್. ಇದರಿಂದ ಸ್ವಲ್ಪ ನೀವು ಈಚೆ ಬರ್ಬೋದು ಜೀವನದಲ್ಲಿ. ಯಾವುದೇ ಸಮಸ್ಯೆ ಇರ್ಬೋದು, ಸ್ವಲ್ಪ ಹೆಲ್ತ್ ಇಶ್ಯೂಸು, ಮತ್ತು ಈ ಫೈನಾನ್ಷಿಯಲ್ ಕಂಡೀಷನ್ಸು, ಮತ್ತು ಮನೆ ಕಟ್ಟಿಲ್ಲ ಅಂತ ಎಷ್ಟೊಂದು ಜನಕ್ಕೆ ಸಮಸ್ಯೆ ಇರುತ್ತೆ, ಒಂದು ಸೈಟ್ ತೊಗೊಂಡಿಲ್ಲ ಅಂತ ಇರುತ್ತೆ. ಯಾಕಂದರೆ ಈ ಹೆಣ್ಣು ಹೊನ್ನು ಮಣ್ಣು ನಮ್ಮ ಜಾತಕದಲ್ಲಿ ಇದ್ರೇನೆ ಬರೋಕ್ಕೆ ಸಾಧ್ಯ. ನೀವೆಷ್ಟೇ ಪ್ರಯತ್ನ ಪಡಿ, ನಿಮಗೆ 70 ಅಲ್ಲ 100 ವರ್ಷ ಆದ್ರೂ ಒಂದು ಸೈಟ್ ತೊಗೊಳಕ್ಕಾಗಲ್ಲ. ಯಾಕಂದರೆ ಕಾಂಬಿನೇಷನಲ್ಲಿ ನಿಮಗೆ 4ನೇ ಮನೆ, 8ನೇ ಮನೆ ಮತ್ತು 11ನೇ ಮನೆ ಇಲ್ಲ ಅಂದರೆ ಸೈಟೇ ತೊಗೊಳಕ್ಕಾಗಲ್ಲ. ಇನ್ನು ಸೈಟ್ ತೊಗೊಂಡಿಲ್ಲ ಅಂದರೆ ಮನೆ ಹೆಂಗೆ ಕಟ್ಟಿಸ್ತೀರಾ? ಈ ರೀತಿ ಮಣ್ಣು ಋಣ ಮತ್ತು ಹೆಣ್ಣು ಋಣ ನಿಮಗೆ 7ನೇ ಮನೆ ಆ್ಯಕ್ಟಿವೇಟ್ ಆಗಬೇಕು. ಜಾತಕದಿಂದ 7ರಿಂದ ಲಗ್ನದಿಂದ 7ನೇ ಮನೆ ಆ್ಯಕ್ಟಿವೇಟ್ ಆದಾಗ ನಿಮಗೆ ಪಾರ್ಟ್ನರ್ಶಿಪ್ ಚೆನ್ನಾಗಿರುವಂಥದ್ದು. ನಾನು ಕಳೆದ ಸಂಚಿಕೆಯಲ್ಲಿ ನಿಮ್ಮ ಪಾರ್ಟ್ನರ್ ಯಾವ ರೀತಿ ಇರ್ತಾರೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೂರ್ಯ ಇದ್ರೆ ಹೆಂಗೆ, ಚಂದ್ರ ಇದ್ರೆ ಯಾವ ರೀತಿ ಪಾರ್ಟ್ನರ್ ಬರ್ತಾರೆ, ಅವರ ಬಿಹೇವಿಯರ್ ಹೆಂಗಿರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ ನಾನು ಹಳೆ ಎಪಿಸೋಡ್ ನೋಡಿ. ಈ ರೀತಿ ಪ್ರತಿಯೊಂದೂ ನಿಮ್ಮ ಜಾತಕದಲ್ಲಿ ಸುಲಭವಾಗಿ ನಿಖರವಾಗಿ ತಿಳ್ಕೊಳ್ಬೋದು. ನಿಮ್ಮ ಜಾತಕದಲ್ಲಿ ಏನು ಸಮಸ್ಯೆ ಇದೆ ಮತ್ತು ಯಾವ ರೀತಿ ಪರಿಹಾರ ಮಾಡಿದ್ರೆ ಅದರಿಂದ ಈಚೆ ಬರ್ಬೋದು ಅಂತ ಜಾತಕದಲ್ಲಿ ತಿಳ್ಕೊಬೋದು. ಇಷ್ಟು ಫೇಮಸ್ ಆಗೋಕ್ಕೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಕೊಡ್ತಾ ಹೋಗ್ತೀನಿ. ಯಾರು Vasudeva Astrogold channel subscribe ಮಾಡ್ಕೊಂಡಿರೋ ಮಾಡ್ಕೊಳ್ಳಿ. ನಾನು ಈ ಚಾನಲಲ್ಲಿ ಜ್ಯೋತಿಷ ಶಾಸ್ತ್ರಕ್ಕೆ ವಿಚಾರಕ್ಕೆ ಬಿಟ್ಟು ಯಾವುದೇ ರೀತಿಯ ದೋಷ, ಕಾಟ ಆ ರೀತಿ ಅಪ್ಲೋಡ್ ಮಾಡಲ್ಲ. ಎಷ್ಟು ಇನ್ಫಾರ್ಮೇಷನ್ ಬರಬೇಕು ಅಷ್ಟು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you.